ಸಂವಿಧಾನ ನೀಡಿದ ಪ್ರತಿ ಮತಕ್ಕೂ ಒಂದು ಶಕ್ತಿ ಇದೆ. ಅದು ಬಂದೂಕಿನ ಬುಲೆಟ್ಗಿಂತಲೂ ಅಧಿಕ ಶಕ್ತಿಯನ್ನು ಹೊಂದಿರುತ್ತದೆ. ನಾವೆಲ್ಲರೂ ತಪ್ಪದೆ ಅರ್ಹರಿಗೆ ನಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುವುದರ ಮೂಲಕ ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿ ಎಲ್ಲರೂ ಕೈ ಜೋಡಿಸೋಣ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಯನುಮಪ್ಪ ಕರೆ ಹನುಮಪ್ಪ ಅವರು ತಿಳಿಸಿದರು.
ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ.
ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 14ನೇ ವರ್ಷದ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಭಾರತ ಚುನಾವಣಾ ಆಯೋಗ, ತಾಲೂಕು ಆಡಳಿತ, ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ ಹಮ್ಮಿಕೊಂಡಿದ್ದರು. ಕಾಲೇಜು ವಿದ್ಯಾರ್ಥಿಗಳಿಂದ ಆಂಗ್ಲ ಪದವಿ ಪೂರ್ವ ವಿಭಾಗ ಮತ್ತು ಮತದಾನ ನಮ್ಮ ಹಕ್ಕು ಅಡಿಯಲ್ಲಿ ಪ್ರಬಂಧ, ರಸಪ್ರಶ್ನೆ, ಭಿತ್ತಿಪತ್ರ ನಿರ್ಮಾಣ ಚಟುವಟಿಕೆಗಳಲ್ಲಿ ಅಕ್ಷರ ಪಿಯು ಕಾಲೇಜು ಮತ್ತು ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಹೆಚ್ಚಿನ ಅಂಕ ಪಡೆದವರಿಗೆ ಪ್ರಶಂಸಾ ಪತ್ರ ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಬಿಎನ್ ಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು, ಪೌರಾಯುಕ್ತ ಮಂಜುನಾಥ್, ಪ್ರಾಂಶುಪಾಲರಾದ ಡಾಕ್ಟರ್ ವಿ ವೆಂಕಟೇಶ್, ವೃತ್ತ ನಿರೀಕ್ಷಕ ಶ್ರೀನಿವಾಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಉಪ ತಹಸೀಲ್ದಾರ್ ಶ್ರೀನಿವಾಸ್ ನಾಯ್ಡು, ಕಾಲೇಜು ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಈ ಸಮಾಜಕ್ಕೆ, ಈ ದೇಶಕ್ಕೆ ಕೊಡುಗೆ ಏನು? ನಾವು ಆತನನ್ನು ಆಯ್ಕೆ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ ಏನು? ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳ, ಅಂದ್ರೆ ಈ ದೇಶದಲ್ಲಿ ಹಲವಾರು ಧರ್ಮ, ಜಾತಿ, ಮತ, ಪಂಥಗಳಿಂದ ವೈವಿಧ್ಯತೆಯಲ್ಲಿ ಏಕತೆಯಲ್ಲಿ ಇರುವುದರಿಂದ ಇಡೀ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕಾದ್ರೆ ನಮ್ಮ ಜನಪ್ರತಿನಿಧಿ ಎಂಥವ್ರು ಇರಬೇಕು, ಅವೆಲ್ಲ ಅರಿವನ್ನ ನಾವು ಹೇಗೆ ನಾವು ಆತನ ವ್ಯಕ್ತಿಯನ್ನ ಚುನಾವಣೆಯನ್ನ ಚುನಾಯಿಸ ಮಾಡುವ ಮೂಲಕ ಚುನಾಯಿಸಬೇಕು ಅನ್ನೋದನ್ನ ನಾವಲ್ಲಿ ಅರಿಯಬೇಕು.
MLA ಎಲೆಕ್ಷನಲ್ಲಿ ಎಷ್ಟು ವೋಟರ್ ಪರ್ಸೆಂಟೇಜ್ ಆಯಿತು, ಅದಕ್ಕಿಂತ ಹೆಚ್ಚಿನ ಮತದಾನನ ಮಾಡಬೇಕು. ಆಯಿತು, ಮತದಾನ ಮಾಡ್ತೀವಿ ಸರ್, ಏನಕ್ಕೆ ನಾವು ಮತದಾನ ಮಾಡಬೇಕು, ನಮಗೇನು ಉಪಯೋಗ ಅಂತ ಕೆಲವರಿಗೆ ಮೊದಲನೇ ಬಾರಿ ಮತದಾನ ಮಾಡೋರಿಗೆ ಪ್ರಶ್ನೆ ಮೂಡ್ಬೋದು. ನಾನು ಹೇಳ್ತೀನಿ, ಮತದಾನ ಮಾಡೋದು ನನಗೋಸ್ಕರ, ಅಂದರೆ ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ, ಈ ದೇಶದ ಭವಿಷ್ಯಕ್ಕೋಸ್ಕರ. ಒಂದು ಮತದಾನ ಎಷ್ಟು ಪ್ರಾಮುಖ್ಯತೆ ಇರುತ್ತದೆ ಅಂತ ಹೇಳಿದ್ರೆ, ಒಬ್ಬ MLA ಎಷ್ಟೋ ಕ್ಷೇತ್ರಗಳಲ್ಲಿ ಒಂದು ಓಟಿಂದ ಸೋತಿರುವಂಥ ಉದಾಹರಣೆಗಳಿವೆ, ಒಬ್ಬ MP ಒಂದು ಓಟಿಂದ ಸೋತಿರುವಂಥ ಉದಾಹರಣೆಗಳಿರುತ್ತೆ. ನೀವು ಅಂದ್ಕೊಬೋದು, ನಾನು ಮತದಾನ ಮಾಡಲಿಲ್ಲ ಅಂತಂದರೆ ಯಾರೋ ಗೆಲ್ತಾರೆ, ನನ್ನ ಓಟ್ ಒಂದರಿಂದನೇ ಒಬ್ಬ MP ಆಗ್ತಾರಾ ಅನ್ನೋ ಒಂದು ಪ್ರಶ್ನೆ ಮೂಡ್ಬೋದು. ಆ ರೀತಿ ದಯಮಾಡಿ ಆ ರೀತಿ ಭಾವನೆ ಇದ್ದರೆ ತೆಗೆದಾಕಿ.
ಬಹುತೇಕ ಮೊದಲನೇ ಮತದಾನ ಮಾಡಬೇಕಾದ್ರೆ ತಂದೆ ತಾಯಿಗಳು ಕೇಳ್ತಾರೆ, ಇಲ್ಲ ಅಣ್ಣಂದ್ರು ಅಥವಾ ಅಕ್ಕಂದ್ರಿಗೆ ಕೇಳ್ತಾರೆ, ನಾನು ಯಾರಿಗೆ ಮತವನ್ನು ಹಾಕಲಿ ಅಂತ.
ಅದು ಬದಲಾಗಬೇಕು. ಯಾಕಂತಂದ್ರೆ ಸಂವಿಧಾನ ನಿಮಗೊಂದು ಹಕ್ಕು ಕೊಟ್ಟಿದೆ. 18 ವರ್ಷವನ್ನು ನೀವು ಪೂರೈಸಿದಿರಿ. ಒಳಿತು ಮತ್ತು ಕೆಡುಕನ್ನ ಚರ್ಚೆ ಮಾಡ್ತಕ್ಕಂಥ ಮತ್ತು ನಿಷ್ಕರ್ಷೆ ಮಾಡ್ತಕ್ಕಂಥ ಒಂದು ವಯಸ್ಸು ನಿಮ್ಮದು. ನಿರ್ಧಾರ ಮಾಡ್ತಕ್ಕಂಥ ವಯಸ್ಸನ್ನ ಮೀರಿ ತಲುಪಿರ್ತೀರಿ. ಹಾಗಾಗಿ ಒಂದು ವ್ಯಕ್ತಿ ಅಥವಾ ಒಂದು ಪಕ್ಷ ಅಥವಾ ಒಂದು ವ್ಯವಸ್ಥೆಯ ಬಗ್ಗೆ ನೀವು ವಿಮರ್ಶೆ ಮಾಡಿ ಯಾರು ಯಾವುದು ಒಳ್ಳೆಯದು, ಯಾರು ಒಳ್ಳೆಯರು ಅಂತಕ್ಕಂಥದ್ದನ್ನ ಚರ್ಚೆ ಮಾಡಿ ನಿರ್ಧಾರ ಮಾಡ್ತಕ್ಕಂಥ ಒಂದು ಹಂತವನ್ನು ತಾವು ತಲುಪಿದ್ದಾರೆ.